Welcome to Kannada Global Affairs. ಡಚ್ಚರು Netherland ದೇಶದಲ್ಲಿ ವಾಸಿಸುವ ಜನರಿಗೆ ಡಚ್ ಎಂದು ಕರೆಯುತ್ತಾರೆ. ಮಾರ್ಚ್ ಇಪ್ಪತ್ತು ಹದಿನಾರು ನೂರ ಎರಡರಂದು ಡಚ್ ಸರ್ಕಾರ ಒಂದು ಕಾಯ್ದೆಯನ್ನು ಹೊರಡಿಸುವ ಮೂಲಕ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡಿತ್ತು. ಈ ಕಂಪನಿ ಸಂಪೂರ್ಣವಾಗಿ ಸರ್ಕಾರದ ನಿಯಂತ್ರಣದಲ್ಲಿತ್ತು. ಈ ಕಂಪನಿಗೆ ಇಪ್ಪತ್ತೊಂದು ವರ್ಷಗಳ ಕಾಲ ಭಾರತ ಹಾಗೂ ಅದರ ಜೊತೆಗೆ ಪೌರಾತ್ಯ ದೇಶಗಳೊಂದಿಗೆ ವ್ಯಾಪಾರ ಮಾಡುವ ಹಕ್ಕನ್ನು ಸಂಸತ್ತು ನೀಡಿತು. ಡಚ್ಚರು ಭಾರತಕ್ಕೆ ಬಂದ ನಂತರ ಪೋರ್ಚುಗೀಸರ ಏಕಸ್ವಾಮ್ಯವು ಮುರಿದು ಬಿದ್ದಿತ್ತು. ಡಚ್ಚರು ಹದಿನಾರು ನೂರ ಐದರಲ್ಲಿ ಪ್ರಥಮ ಬಾರಿಗೆ ತಮ್ಮ ವ್ಯಾಪಾರ ಕೋಟೆಯನ್ನು ಆಂಧ್ರ ಪ್ರದೇಶದ ಮಚಲಿಪಟ್ಟಣಂ ಬಳಿ ಸ್ಥಾಪಿಸಿದರು. ಜೊತೆಗೆ ಹದಿನಾರು ನೂರ ಹತ್ತರಲ್ಲಿ ಪುಲಿಕಾಟ್, ಹದಿನಾರು ನೂರ ಹದಿನಾರರಲ್ಲಿ ಸೂರತ್ ಹಾಗೂ ಚಿನ್ಸೂರ್, ಪಾಟ್ನಾ, ಬಾಲ್ಸೂರ್, ನಾಗಪಟ್ಟಣಂ, ಕಾಸಿಂ ಬಜಾರ್ ಹೀಗೆ ಹದಿನಾರು ನೂರ ಅರವತ್ಮೂರರಲ್ಲಿ ಕೊಚ್ಚಿನ್ ಮತ್ತು ಇವರು ತಮ್ಮ ರಾಜಧಾನಿಯನ್ನು ಪುಲಿಕಾಟನ್ನಾಗಿ ಮಾಡಿಕೊಂಡು ಭಾರತದಲ್ಲಿ ನೆಲೆ ಊರಿದರು. ಹದಿನೇಳನೇ ಶತಮಾನದ ಹೊತ್ತಿಗೆ ಭಾರತದಿಂದ ಯುರೋಪ್ಗೆ ಹೋಗುವ ಮಸಾಲೆ ಪದಾರ್ಥಗಳ ಮೇಲೆ ಏಕಸ್ವಾಮ್ಯ ಅಧಿಕಾರವನ್ನು ಸ್ಥಾಪಿಸಲು ಪ್ರಯತ್ನಿಸುತ್ತಿದ್ದರು. ಇದರ ಜೊತೆಗೆ ಹತ್ತಿ, ರೇಷ್ಮೆ, ನೀಲಿ ಬೆಳೆಗಳು ರಫ್ತು ಮಾಡುತ್ತಿದ್ದರು. ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತಕ್ಕೆ ಬಂದ ನಂತರ ಡಚ್ಚರ ಪ್ರಭಾವ ಕಡಿಮೆಯಾಗತೊಡಗಿತ್ತು. ಹದಿನೇಳುನೂರ ಐವತ್ತೊಂಬತ್ತರಲ್ಲಿ ಡಚ್ಚರು ಬಿದ್ರಾ ಕದನದಲ್ಲಿ ಬ್ರಿಟಿಷರ ರಾಬರ್ಟ್ ಕ್ಲೈವ್ನಿಂದ ಸೋತು ಭಾರತದಿಂದ ನಿರ್ಗಮಿಸಿದರು. ಮುಂದೆ ಈಗ ನಾವು ಬ್ರಿಟಿಷ್ ಸರ್ಕಾರದ ಬಗ್ಗೆ ತಿಳಿಯೋಣ. ಪೋರ್ಚುಗೀಸರು ಮತ್ತು ಡಚ್ ವ್ಯಾಪಾರಿಗಳ ಯಶಸ್ಸಿನಿಂದ ಪ್ರಭಾವಿತರಾದ ಮರ್ಚೆಂಟ್ ಅಡ್ವೆಂಚರ್ಸ್ ಎಂಬ ಹೆಸರಿನ ವ್ಯಾಪಾರಿಗಳ ಗುಂಪೊಂದು ಹದಿನೈದು ನೂರ ತೊಂಬತ್ತೊಂಬತ್ತರಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಇಂಗ್ಲೆಂಡ್ನಲ್ಲಿ ಸ್ಥಾಪಿಸಿತು. ಈ ಕಂಪನಿಯ ಪೂರ್ಣ ಹೆಸರೆಂದರೆ the Governor and Company of Merchants of Trading into the East Indies. December ಮೂವತ್ತೊಂದು ಹದಿನಾರು ನೂರರಲ್ಲಿ ಇಂಗ್ಲೆಂಡ್ನ ರಾಣಿ ಎಲಿಜಬೆತ್ತಳು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಹದಿನೈದು ವರ್ಷಗಳ ಪೌರಾತ್ಯ ವ್ಯಾಪಾರ ಏಕಸ್ವಾಮ್ಯ ಪರವಾನಗಿಯ ಜೊತೆಗೆ ಒಂದು ಸನ್ನದ್ದನ್ನು ಕೊಟ್ಟಳು. ಮುಂದೆ ಹದಿನಾರು ನೂರ ಎಂಟರಲ್ಲಿ ಸರ್ ಕ್ಯಾಪ್ಟನ್ ಹ್ಯಾಕಿನ್ಸನು ವ್ಯಾಪಾರ ರಿಯಾಯಿತಿಗಳನ್ನು ಪಡೆಯಲು ಮೊಘಲ್ ಆಸ್ಥಾನದ ಚಕ್ರವರ್ತಿ ಜಹಾಂಗೀರ್ನ ಆಸ್ಥಾನಕ್ಕೆ ಬರುತ್ತಾನೆ. ಆದರೆ ಪೋರ್ಚುಗೀಸರ ಪ್ರಾಬಲ್ಯದಿಂದಾಗಿ ಹಾಕಿನ್ಸ್ನ ಪ್ರಯತ್ನ ಕೈಗೂಡುವುದಿಲ್ಲ. ಇದರಿಂದ ಬ್ರಿಟಿಷರು ಒಂದು ಪಾಠವನ್ನು ಕಲಿಯುತ್ತಾರೆ. ಅದೇನೆಂದರೆ ಪೋರ್ಚುಗೀಸರನ್ನು ಇಲ್ಲಿಂದ ಓಡಿಸದ ಹೊರತು ನಮಗೆ ಇಲ್ಲಿ ಉಳಿಗಾಲವಿಲ್ಲವೆಂದು ಅರಿತುಕೊಳ್ಳುತ್ತಾರೆ. ಇದರಂತೆಯೇ ಹದಿನಾರು ನೂರ ಹನ್ನೆರಡರಲ್ಲಿ ಕ್ಯಾಪ್ಟನ್ ಬೆಸ್ಟನು ಪೋರ್ಚುಗಲ್ಲರನ್ನು ಸೂರತ್ ಬಳಿಯ ಸ್ವಾಲಿ ಕದನದಲ್ಲಿ ಸೋಲಿಸ್ತಾನೆ. ಇದು ಪೋರ್ಚುಗೀಸರ ಅಸ್ತಿತ್ವಕ್ಕೆ ಗಂಡಾಂತರ ಉಂಟಾಗುತ್ತದೆ. ಈ ಕದನದ ಪ್ರಭಾವದಿಂದ ಪ್ರೇರಿತನಾದ ಜಹಾಂಗೀರ್ ಸೂರತ್ನಲ್ಲಿ ವ್ಯಾಪಾರ ಕೇಂದ್ರವನ್ನು ತೆರೆಯಲು ಬ್ರಿಟಿಷರಿಗೆ ಪರವಾನಗಿಯನ್ನು ನೀಡ್ತಾನೆ. ಆಗ ಆಲ್ಡ್ವಾರ್ತ್ ಹದಿನಾರು ನೂರ ಹದಿಮೂರರಲ್ಲಿ ಸೂರತ್ನಲ್ಲಿ ಪ್ರಪ್ರಥಮ ವ್ಯಾಪಾರ ಕೋಟೆಯನ್ನು ತೆರೆದು ಮುಂದೆ ಹದಿನಾರು ನೂರ ಹದಿನೈದರಲ್ಲಿ ಇಂಗ್ಲೆಂಡ್ನ ದೊರೆ ಒಂದನೇ ಜೇಮ್ಸನು ತನ್ನ ರಾಯಭಾರಿಯಾದ ಥಾಮಸ್ ರೋನನ್ನು ಅಧಿಕೃತ ರಾಯಭಾರಿಯಾಗಿ ಜಹಾಂಗೀರ್ನ ಆಸ್ಥಾನಕ್ಕೆ ಕಳಿಸ್ತಾನೆ. ಥಾಮಸ್ ರೋ ತನ್ನ ಚತುರ ರಾಜನೀತಿ ಮತ್ತು ನಿಪುಣತೆಯಿಂದ ಜಹಾಂಗೀರ್ನ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಮತ್ತಷ್ಟು ರಿಯಾಯಿತಿಗಳನ್ನು ಪಡೆದು ನಂತರ ಈಸ್ಟ್ ಇಂಡಿಯಾ ಕಂಪನಿಯು ಆಗ್ರಾ, ಅಹಮದಾಬಾದ್, ಮಚಲಿಪಟ್ಟಣ ಮುಂತಾದಗಳಲ್ಲಿ ತನ್ನ ವ್ಯಾಪಾರ ಕೇಂದ್ರಗಳನ್ನು ಪ್ರಾರಂಭಿಸುತ್ತದೆ. ಹದಿನಾರು ನೂರ ಮೂವತ್ತೊಂಬತ್ತರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ಮದ್ರಾಸನ್ನು ಲೀಸ್ಗೆ ಪಡೆದುಕೊಂಡಿತು.
ಫ್ರಾನ್ಸಿಸ್ ಡೇ ಎಂಬಾತನು ಮದ್ರಾಸ್ ನಗರವನ್ನು ಸ್ಥಾಪಿಸಿ ಹೆಸರಾಂತ ಸೇಂಟ್ ಜಾರ್ಜ್ ಕೋಟೆಯನ್ನು ನಿರ್ಮಿಸಿದನು. ಮುಂದೆ ಹದಿನಾರುನೂರ ಅರವತ್ತೆಂಟರಲ್ಲಿ ಇಂಗ್ಲೆಂಡ್ನ ದೊರೆ ಎರಡನೇ ಚಾರ್ಲ್ಸನು ಪೋರ್ಚುಗಲ್ ದೊರೆಯ ಸಹೋದರಿ ಕ್ಯಾಥರಿನ್ಳನ್ನು ವಿವಾಹವಾಗಿ ಬಾಂಬೆಯನ್ನು ಪೋರ್ಚುಗೀಸರಿಂದ ವರದಕ್ಷಿಣೆಯಾಗಿ ಪಡೆದ. ನಂತರ ಈತ ವಾರ್ಷಿಕ ಹತ್ತು ಸಾವಿರ ಪೌಂಡ್ಗಳಿಗೆ ಬಾಂಬೆಯನ್ನು ಗುತ್ತಿಗೆಯ ರೂಪದಲ್ಲಿ ಬ್ರಿಟಿಷರಿಗೆ ಬಿಟ್ಟುಕೊಟ್ಟನು. ನಂತರ ಹದಿನಾರುನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಬಂಗಾಳದ ಸುಬೇದಾರ ಅಜಂ ಶಾ ಕೇವಲ ಒಂದ್ ಸಾವಿರದ ಎರಡ್ನೂರು ರೂಪಾಯಿಗಳಿಗೆ ಬ್ರಿಟಿಷ್ ಕಂಪನಿಗೆ ಸುತನಾತಿ, ಕ್ಯಾಲಿಕಟ್, ಗೋವಿಂದಪುರ ಈ ಮೂರು ಹಳ್ಳಿಗಳ ಜಮೀನ್ದಾರಿಕೆಯನ್ನು ಬಿಟ್ಟುಕೊಟ್ಟನು. ಮುಂದೆ ಒಂದ್ ಸಾವಿರದ ಏಳ್ನೂರರಲ್ಲಿ ಪೋರ್ಟ್ ವಿಲಿಯಂ ಕೋಟೆಯನ್ನು ಅಲ್ಲಿ ಸ್ಥಾಪಿಸಲಾಯಿತು. ನಂತರ ಹದಿನೇಳುನೂರ ಹನ್ನೊಂದರಲ್ಲಿ ಜಾನ್ ಸರ್ಮನ್ ನಿಯೋಗವು ಕಲ್ಕತ್ತಾದಿಂದ ದೆಹಲಿಗೆ ಮೊಘಲ್ ಚಕ್ರವರ್ತಿಯಿಂದ ವ್ಯಾಪಾರ ರಿಯಾಯಿತಿಗಳನ್ನು ಪಡೆಯಲು ಹೊರಟಿತು. ಈ ನಿಯೋಗದೊಂದಿಗೆ ಒಬ್ಬ ವೈದ್ಯ ವಿಲಿಯಂ ಹ್ಯಾಮಿಲ್ಟನ್ ಅನ್ನು ಮೊಘಲ್ ಚಕ್ರವರ್ತಿ ಫರೂಕ್ಸಿಯಾರ್ನ ರೋಗ ಗುಣಪಡಿಸಿದ. ಇದಕ್ಕೆ ಕೃತಜ್ಞಾಪೂರ್ವಕವಾಗಿ ಕೇವಲ ವಾರ್ಷಿಕ ಮೂರು ಸಾವಿರ ರೂಪಾಯಿಗಳನ್ನು ಪಡೆದು ಬಂಗಾಳದಲ್ಲಿ ಬ್ರಿಟಿಷರಿಗೆ ಸುಂಕರಹಿತ ವ್ಯಾಪಾರ ಮಾಡಲು ಅನುಮತಿಯನ್ನು ನೀಡಿದ. ನಂತರ ಹತ್ತು ಸಾವಿರ ರೂಪಾಯಿಗಳನ್ನು ನೀಡಿ ಸೂರತ್ನಲ್ಲಿಯೂ ಕೂಡ ಸುಂಕರಹಿತ ವ್ಯಾಪಾರ ಮಾಡಲು ಅವರಿಗೆ ಸವಲತ್ತನ್ನು ನೀಡಿದ. ಮುಂಬೈಯಿಂದ ಟಂಕಸಾಲೆಯಿಂದ ನಾಣ್ಯ ಟಂಕಿಸುವ ಅಧಿಕಾರವನ್ನು ಕಂಪನಿಗೆ ಕೊಟ್ಟ. ಈ ಎಲ್ಲ ಕಾರಣಗಳಿಂದಾಗಿ ಫರೂಕ್ಸಿಯಾರ್ನ ಫರ್ಮಾನು ಕಂಪನಿಗೆ ಮ್ಯಾಗ್ನಾ ಕಾರ್ಟ್ ಎಂದು ಕರೆಯುತ್ತಾರೆ. ನಂತರ ಕಂಪನಿಯ ಪ್ರಭಾವ ಹೆಚ್ಚುತ್ತದೆ ಮತ್ತು ಬಂಗಾಳದಲ್ಲಿ ಮೊದಲ ಬಾರಿಗೆ ತನ್ನ ಸಾಮ್ರಾಜ್ಯ ವಿಸ್ತರಣೆಯನ್ನು ಪ್ರಾರಂಭಿಸುತ್ತದೆ.